ಎಲ್ರಿಗೂ ಶರಣು. ನಾನು ಪ್ರವೀಣ್ ಕುಮಾರ್ ಜಿ, ಅಮರ ಪ್ರೇಮಿ ಅರುಣ್ ಸಿನಿಮಾದ ಕತೆಗಾರ ಮತ್ತು ನಡೆಸುವ ಅಂದ್ರೆ ಡೈರೆಕ್ಟರ್. ಇದೇ ಏಪ್ರಿಲ್ ಇಪ್ಪತ್ತೈದಕ್ಕೆ ನಮ್ಮ ಅಮರ ಪ್ರೇಮಿ ಅರುಣ್ ಸಿನಿಮಾ ಬೆಳ್ಳಿ ತೆರೆ ಮೇಲೆ ಬರ್ತಾ ಇದೆ. ತಾವೆಲ್ಲರೂ ಕೂಡ ಮನೆ ಮಂದಿ ಸಮೇತ ಬಂದು ನನ್ನ ಆ, ನಮ್ಮ ಸಿನಿಮಾನ ಕಣ್ತುಂಬ್ಕೋಬೇಕು, ಹರಸ್ಬೇಕು ಅಂತ ಕೇಳ್ಕೊತಿದ್ದೀನಿ. ಆ, ಬಳ್ಳಾರಿ ಸೀಮೆಯಲ್ಲೇ ಶೂಟಿಂಗ್ ಆಗಿರುವ, ಬಳ್ಳಾರಿಯ ಮಾತುಕತೆಗಳು ಮತ್ತೆ ಹಾಡುಗಳು ಇರುವ ಕನ್ನಡದ ಮೊಟ್ಟ ಮೊದಲ ಸಿನಿಮಾ ಅಮರ ಪ್ರೇಮಿ ಅರುಣ್. ನೋಡಿ ಹರಸಿ.
ಆ್ಯಂಡ್ ಈ ಪಾತ್ರಕ್ಕೆ ಅಂತಂದ್ರೆ ಅವ್ರು ಆಲ್ರೆಡಿ ಕ್ರಿಯೇಟ್ ಮಾಡಿದ್ರು. ಸೊ ಕಾವ್ಯ ಅಂತ ಬಂದ್ರೆ ಇಷ್ಟೇ ಲೈಟ್ ಮೇಕಪ್ ಇರಬೇಕು, ಏನು ಜಾಸ್ತಿ ಓವರ್ ಮೇಕಪ್ ಇರಬಾರ್ದು, ಹೇರ್ ಸ್ಟೈಲ್ ಎಲ್ಲ ಜಾಸ್ತಿ ಇರಬಾರ್ದು, ಸಿಂಪಲ್ ಆಗಿ ಹಿಂಗಿರ್ಬೇಕು ಅಂತ ಒಂದು ಗ್ರಾಫ್ ಇಟ್ಕೊಂಡಿದ್ರು. ಸೊ ಆ ಥರ I think I ಆ ಕಾವ್ಯನೋ ಪಾತ್ರ ನಾನು ಅದನ್ನ ಫುಲ್ಫಿಲ್ ಮಾಡಿದ್ದೀನಿ ಅಂತ ಅನ್ಕೊಂತೀನಿ.
ಸೈಕಲ್ ಹೊಡೆದಿರೋದು ಯಾವ್ದು ಇಲ್ಲ ಅನ್ಸುತ್ತೆ, ನಮ್ಮ ಟೀಮ್ ಅವರೇ ಹೇಳ್ಬೇಕು. Because ಒಂದು ನಾನು ವರ್ಕ್ಶಾಪ್ ಟೈಮಲ್ಲಿ ಒಂದ್ ಪರ್ಟಿಕ್ಯುಲರ್ ಸೀನ್ ನನಗೆ ಅನ್ಸಿದ್ದು ಇದನ್ನ ಹೇಗ್ ಮಾಡ್ಬೋದಪ್ಪ ಅಂತ ತುಂಬಾ ಒಂದು ಮೈಂಡ್ ಸ್ಟಾರ್ಮ್ ಮಾಡ್ಬಿಟ್ಟು ಡಿಸ್ಕಷನ್ಸ್ ಎಲ್ಲ ಮಾಡ್ತಿದ್ದು. ಸೊ ಅದಾದ್ಮೇಲೆ ಆ ಶೂಟಿಂಗ್ ಲೊಕೇಶನಿಗೆ ಹೋಗಿ ಆ ಪರ್ಟಿಕ್ಯುಲರ್ ಸೀನ್ ಮಾಡುವಾಗ I think ಇನ್ನೂ ಅದು ನಂಗೆ ಯಾವಾಗ್ಲೂ ನೆನಪಾಗತ್ತೆ. Because ಆ ಪರ್ಟಿಕ್ಯುಲರ್ ಸೀನು ಅರುಣ್ ಅವನ ಆ ಸ್- ಅಮರಪ್ರೇಮಿ ಅರುಣ್ ಅಲ್ಲಿ ಅರುಣ್ ಪಾತ್ರ ಏನಿದೆ ಆ ಜರ್ನಿಯಲ್ಲಿ ಅದು ಫಸ್ಟ್ ಟೈಮ್ ಅವನು ಬರ್ಸ್ಟ್ ಔಟ್ ಆಗ್ತಾನೆ. ಆ ಇಡೀ ಲೈಫಲ್ಲಿ ಅದೇ ಫಸ್ಟ್ ಟೈಮ್ ಅವನು ಬರ್ಸ್ಟ್ ಔಟ್ ಆಗಿ ಅವನ ಎಮೋಷನ್ಸ್ ಹೊರಗೆ ಹಾಕ್ತಾನೆ. ಸೊ ಅದು ಚಾಲೆಂಜಿಂಗ್ ಅಂತ ನನಗೆ ಅನ್ಸಿತ್ತು. ಲೈಕ್ ಸೊ ಅದು ಪ್ರಿಪ್ರೇಷನ್ ಯಾವಾಗ್ಲೂ ಇರ್ತಿತ್ತು. ಲೊಕೇಶನಿಗೆ ಹೋದಾಗ ಸೊ ನಾನು ನಮ್ಮ ಅಸೋಸಿಯೇಟ್ ಡೈರೆಕ್ಟರಿಗೆ ಹೇಳ್ಬಿಟ್ಟಿದ್ದೆ, ಆ, ನಾನು ಬಂದು ಕೂತು ನಾನು ಅದನ್ನ ಜಸ್ಟ್ ಮಾಡ್ತೀನಿ, ಆಲ್ರೆಡಿ ಕ್ಯಾಮ್ರಾ ರೋಲ್ ಮಾಡೋದಕ್ಕೆ ಹೇಳಿರಿ ಅಂತ ಹೇಳಿ. ಸೊ ಎಲ್ಲ ರೆಡಿ ಆಗಿತ್ತು. ನಾನು ಒಂದು ಹಂಡ್ರೆಡ್ ಮೀಟರ್ಸ್ ಇತ್ತು, ಸರ್ ಬನ್ನಿ ಹೋಗೋಣ ಗಾಡಿಯಲ್ಲಿ, ಅಲ್ಲಿ ರೆಡಿ ಆಗ್ತಿದೆ ಅಂತ. ಬೇಡ ನೀವು ಹೋಗಿ, ನಾನು ಹಿಂದೆ ಆರಾಮಾಗಿ ನಡ್ಕೊಂಡ್ ಬರ್ತೀನಿ, ಅಷ್ಟೊತ್ತಿಗೆ ನೀವು ರೆಡಿ ಮಾಡ್ಕೊಂಡಿರಿ, ಸೊ that ನಾನು ಬಂದು ಕೂರ್ತೀನಿ, ನಾನು ಶುರು ಮಾಡ್ಕೊಂತೀನಿ ಆ ಸೀನು ಅಂತ ಹೇಳಿ. ಸೊ ಆ ಸೀನು ಅಷ್ಟು ತಲೆ ಕೆಡ್ಸಿತ್ತಲ್ಲ ವರ್ಕ್ಶಾಪ್ ಅಲ್ಲಿ. I think ಅವತ್ತು ಅದನ್ನ ಮಾಡಿದಾಗ ಬಂದು ಕೂತು ಮಾಡಿದಾಗ ಒಂದೇ ಟೇಕಲ್ಲಿ ಆಗಿದ್ದು. ಅದಾದ್ಮೇಲೆ ಇಡೀ ಸೆಟ್ ಸೈಲೆಂಟ್ ಆಗಿತ್ತಂತೆ. ನನಗೆ ಅಷ್ಟೆಲ್ಲ ನಾನು ಓಡಿಸ್ಲಿಲ್ಲ ತಲೆ, ಬಟ್ ಆ ಸೀನ್ ಆದ್ಮೇಲೆ ಅಷ್ಟು ಓಡಿಸ್ಲಿಲ್ಲ. ಬಟ್ ಅದಾದ್ಮೇಲೆ ಹೇಳಿದ್ದು ಇಡೀ ಆ ಆ ಲೊಕೇಶನ್ ಇಂದ ಹಿಡಿದು ಆ ಸೆಟ್ ಫುಲ್ ಫುಲ್ ಸೈಲೆಂಟ್ ಆಗಿತ್ತು. ಒಂದ್ ಇಬ್ರು ಮೂರು ಜನ ನಮ್ಮ ಡೈರೆಕ್ಷನ್ ಟೀಮ್ ಅವ್ರು ಬಂದ್ಬಿಟ್ಟು, ಸರ್ ಲಿಟ್ರಲಿ ನಾನು ಅತ್ತೆ ಸರ್, ಕಣ್ಣಲ್ಲಿ ನೀರ್ ಬಂತು ಅಂದ್ರು. ನಂಗೆ ನಂಗೆ ಆಸ್ ಅ ಪರ್ಫಾರ್ಮರ್ ತುಂಬಾ ಚೆನ್ನಾಗ್ ಅದೊಂದು ಒಂದು ಬ್ಯೂಟಿಫುಲ್ ಅಪ್ರಿಸಿಯೇಷನ್. ಒಬ್ಬ ಒಂದು ಈ ಇಂಥ ಆರ್ಟ್ ಫಾರ್ಮ್ ಅಲ್ಲಿ ಇರೋವನಿಗೆ ಈ ತರ ಒಂದು ಪ್ರಾಮಾಣಿಕವಾದ ಅಪ್ರಿಸಿಯೇಷನ್ ಸಿಕ್ಕಿದಾಗ ನಮ್ಮ ಕೆಲ್ಸಕ್ಕೆ ಇನ್ನೂ ಒಂದು ಹುರುಪು, ಮತ್ತೆ ಇನ್ನೂ ಏನೋ ಮಾಡ್ಬೇಕು ಅನ್ನೋದು. ಸೊ ಇದರಿಂದ ಇನ್ನೊಂದಿಷ್ಟು ಕಲಿಕೆ. ಸೊ ಇದು ಆಯ್ತು, ಇದು ಎಕ್ಸ್ಪೀರಿಯನ್ಸ್ ನಮ್ಮ ಸಿನಿಮಾದಲ್ಲಿ ನನಗಾಗಿದ್ದು.
ಆಮ್, Is wonderful writer and ಅವ್ರಿಗೆ ಪಾತ್ರಕ್ಕೆ ಅವ್ರಿಗೆ ಈ ಪಾತ್ರಗಳನ್ನ ಚೂಸ್ ಮಾಡಿದಾರಲ್ಲ ಈ ಸಿನಿಮಾಲಿ, ತುಂಬ ಆ್ಯಪ್ಟ್ ಅಂತ ಅನ್ಸುತ್ತೆ. ಆ್ಯಂಡ್ ಸ್ಟೋರಿ ವೈಸ್ ನೋಡಿದಾಗ ನಮ್ಗೆ ಅದು ನೀಟಾಗಿ ಅರ್ಥ ಆಗುತ್ತೆ. ಸ್ಟೋರಿ ಗ್ರಾಫ್ ತುಂಬ ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಆ್ಯಂಡ್ ಇನ್ ಪರ್ಸ್ನಲ್ ಅವ್ರು ಯಾವ ಥರ ಹೇಳ್ಬೇಕು, ಅವ್ರು ಯಾವ ಥರ ಅಂತಂದರೆ ತುಂಬ ಡೌನ್ ಟು ಅರ್ತ್. ಲೈಕ್ ಏನಾದರೂ ನಮಗೆ ಡೌಟ್ಸ್ ಇರ್ಬೋದು ಅಥವಾ ಏನೇ ಇರ್ಬೋದು, ಈ ವೋಂಟ್ ಸ್ಕೋಲ್ಡ್, ಏನೋ ಆ ಥರ ಏನು ಸ್ಟ್ರಿಕ್ಟ್ ಅನ್ನೋ ಥರ ಏನೂ ಇಲ್ಲ. ತುಂಬ ಜಾವಿಯಲ್ ಆಗಿ ಏನಾದರೂ ಡೌಟ್ಸ್ ಇದ್ದರೆ ಕ್ಲಾರಿಫೈ ಮಾಡ್ತಾರೆ. ಇದನ್ನ ಈ ಥರ ಅಲ್ಲ, ಈ ಥರ ಮಾಡಿ ಅಂತ ಹೇಳ್ತಾರೆ. Is really very good person ಅಂತ ಹೇಳ್ಬೋದು. ಆ್ಯಂಡ್ ನಾನು ವರ್ಕ್ ಮಾಡಿರೋದ್ರಲ್ಲಿ is one of the best director ಅಂತ I can proudly say.
So ಆಡಿಯನ್ಸಿಗೆ ತುಂಬಾ ಲೈಕ್ ವಿತ್ ಆಲ್ ಹಾನೆಸ್ಟಿ ಮತ್ತೆ ತುಂಬಾ ಒಂದು ಆ, ಅದೊಂದು pleasantful and very with all happiness ಹೇಳ್ಬೋದು ಅಂದ್ರೆ, ಈ ಸಿನಿಮಾ ಅಮರ ಪ್ರೇಮಿ ಅರುಣ್ ಎಲ್ಲ ಪ್ರೇಕ್ಷಕರು ಬಂದು ನೋಡಿದಾಗ, because ಒಂದು ಹಿರಿಯರಿಂದ ಹಿಡಿದು ಒಂದು ಕೆ ಲೈಕ್ ಸಣ್ಣವರಿಂದ ಹಿಡಿದು, ಕಿರಿಯರಿಂದ ಹಿಡಿದು ಹಿರಿಯರ ತನಕ ಒಂದು ಕೂತು ಏನೂ ಮುಜುಗರ ಇಲ್ದಲನೆ, ಏನು ಆಭಾಸಕಾರಿ ಆ, ದೃಶ್ಯಗಳು ಅಥವಾ ಪದಗಳ ಬಳಕೆನೂ ಇಲ್ದಲನೆ ಆ, ಖುಷಿಯಿಂದ ಒಂದು ಸಿನಿಮಾ ನೋಡ್ಬಿಟ್ಟು, ಆ ಖುಷಿಯ ಜೊತೆಗೆ ಆ, ಒಂದಿಷ್ಟು ಅವ್ರು ನಾನು ಅವಾಗ್ಲೇ ಹೇಳ್ದಂಗೆ ಒಂದು ಮೊಮೆಂಟ್ಸ್ ಅವ್ರ ಲೈಫಲ್ಲಿ ನಡೆದಿದ್ದಂಥದ್ದು ಒಂದು ಒಳ್ಳೇದಾಗಿರ್ಲಿ, ಒಂದು ಕಹಿ ಘಟನೆಗಳಾಗಿರ್ಲಿ, ಸೊ ಅದನ್ನೆಲ್ಲಾನು ಒಂದು ಜರ್ನಿ ಮೂಲಕ ಅರುಣ್ ಥ್ರೂ ನೋಡ್ಬೋದು. ಸೊ ಅದರಿಂದ ಖಂಡಿತವಾಗ್ಲೂ ಆ, ಸಣ್ಣವರು ಎಂಜಾಯ್ ಮಾಡ್ತಾರೆ, ಹಿರಿಯರು ಕೂಡ ನನ್ನ ಮೊಮ್ಮಗ ಅಥವಾ ತಾಯಿ ನನ್ನ ಮಗ ಅನ್ನೋ ಒಂದು ಆ ಒಂದು ಆಕ್ಚುಯಲ್ ಆ ಫೀಲಿಂಗ್ ಕೊಡತ್ತೆ ಸಿನಿಮಾದಲ್ಲಿ. ಸೊ ಆ ರೀತಿ ಥಿಯೇಟರಿಗೆ ಬಂದು ನೋಡಿದಾಗ, ಜನಗಳು ಒಂದ್ಸಲಿ ಬಂದು ನೋಡಿದ್ರೆ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಮತ್ತೆ ಖುಷಿಯಿಂದ ಈ ಸಿನಿಮಾನ ಲೈಕ್ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದಂತೂ ಆ, ನನಗೆ ಆಸ್ ಅ ಪರ್ಫಾರ್ಮರ್ ಅಂಡ್ ಇಡೀ ತಂಡಕ್ಕಿದೆ. ಸೊ ಅದು ನೋಡ್ಬೇಕು ಹೇಗಾಗತ್ತೆ.